P P P P P P P ಡುಮ್ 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 P P P P P P P ಡುಮ್ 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 P P P P P P P ಡುಮ್ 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 P P P P P ಡುಮ್ P P P P P P P ಡುಮ್ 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 P P P P P P P ಡುಮ್ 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 P P P P P P P ಡುಮ್ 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 P P P P P P P ಡುಮ್ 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 ಡುಮ್.
ಹೆಂಗ ಕಲ ಮಗ, ಹೆಂಗ ಮದುವೆ ಒಳ್ಳೆ ನೆಮ್ಮದಿಯಾಗ ಆಯಿತು ಕಣಪ್ಪ. ಹಸು ಈಗ ಮನ್ಸೊಗ್ರಾದಂಗೆ ಆಯಿತು. ಅಂಕ ಸುಮ್ಕಿರಪ್ಪ, ನನಗೂ ಅದೇ ಒಂದು ಏತ್ನ್ಯಾಗ ಹೋಗಿತ್ತು. ನಿನ್ನ ಮಗಳು ಬೇರೆ ಏನು ಮಕ್ಕ ಗಂಟು ಕುಂತಿದ್ಲಲ್ಲ, ಏನೋ ಎಂತೋ ಅಯ್ಯೋ ಏನೋ ಎಲ್ಲಿ ಆ, ಬೇಡ ಅಂದ್ಬಿಟ್ಟವಳು ಮದುವೆ, ಏನೋ ಎಂತೋ ಕಾಣದಪ್ಪ ಅಂತ ಮದ್ಗಿದ್ ಬೇಟಿಂದ ಎದ್ದು ಬಂದ್ಬಿಟ್ಟವಳು ಅಂದ್ಬಿಟ್ಟು ಎದುರಿಕೆ ಆಗೋಗಿತ್ತು ನನಗೆ. ಹೆಂಗೋ ಸುಮ್ಮ ತಾಲಿ ಕಟ್ಸ್ಕೊಂಡ್ಲು. ಯಾಕಂದ್ರೆ ಮಕ ಮಾತ್ರ ಊದ್ಕೊಂಡಂಗೆ ಇತ್ತು. ಇದ್ರ ಇರ್ಲಿ ಸುಮ್ಕಿರು, ಗಂಡು ಒಳ್ಳೆಯವನು, ಚೆನ್ನಾಗಿ ನೋಡ್ಕೊತಾನೆಪ್ಪ. ಸುಮ್ಮನೆ ನಾವು ಅದು ಇದು ದುಡ್ಡು ಕಾಸು ಅಂತ ನೋಡಕ್ಕೆ ಹೋದ್ರೆ ಇವತ್ತಿನ ಕಾಲದಲ್ಲಿ ಆ ಸರ್ ಬರೋಕಿಲ್ಲ ಸುಮ್ಕಿರಿಗ. ಉಂಕ ಸುಮ್ಕಿಲ್ಲ ಮಗ, ನೀನು ಹೇಳೋದು ಸರಿನೇ ಕತೆ. ಅದಕ್ಕಿಂತ ಏನು ಮಾಡಿಯ ನೀನು? ಏ, ಇಲ್ಲ ಸುಮ್ಕಿರು, ಒಳ್ಳೆ ಇದ, ಸುಮ್ಮನಿರು ನೀನು. ಎಲ್ಲ ಒಟ್ಟಿಗೆ ನಿಮ್ಮದೇಗ ಆಯ್ತು ಕಣಪ್ಪ. ಇನ್ನೇನಾರ ಅಲ್ಲಿ ಇನ್ನು ಹೆಂಗೋ ಇವಳು ಪಾಪ ಹುಡುಗನ ಒಳ್ಳೆನು ಬಿಡಿ, ಬಾ ಒಂದೇನಿಲ್ಲ. ನಿನ್ನ ಮಗಳು ಒಂದು ನಡ್ಕೆ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಮಾಡ್ಕೊ ಹೋಯ್ತಾಳೆ ಸುಮ್ಕಿಲ್ಲ, ಪೆಟ್ಟು ಗೊತ್ತಾಕಿಲ್ವಾ ಏನೋ ಹಂಗೆ ಆಡ್ತಾಳೆ ಸುಮ್ಕಿರಿ, ಏನಿಲ್ಲ ಸರಿ ಆಯ್ತದಂತೆ. ಅವ್ರವ್ರ ಸಂಸಾರ ಅಂದ್ಮೇಲೆ ಸರಿ ಆಯ್ತು ಸುಮ್ಕಿಲ್ಲ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಅವು ಏನಾರು ಅಂತಿದ್ಲ, ಅವಳೇನಂದಳು ಏನು ಅಂದಿಲ್ಲ. ಬಿಟ್ನಲ್ಲ ಅವತ್ತು, ಅದ್ರ ಆತವಿಂದ ಏನು ಮಾತಾಡ್ತಿಲ್ಲಕ್ಕ ಸುಮ್ಕಿರು. ಏನು ಮಾಡೋದಪ್ಪ, ನನಗೂ ಅನುಕೂಲ ಆಗಿರೋದು ಮಾಡಬೇಕು ಅಂತ ಭಾಳ ಆಸೆಗಿದ್ದೆ ಕಣಪ್ಪ. ಈ ಥರ ಆಗದ್ರೆ ಯಾರಪ್ಪ ಮಾಡ್ಕೊಂಡಾರು? ಮದುವೆ ಆಗು ಒಂದು ದಿವ್ಸ ದುಡ್ಡು ಬಂದವಳನ್ನ ಮಾಡ್ಕೊಂಡಾರ? ಏನಿಲ್ಲ ಎಂತಿಲ್ಲ. ನಮ್ಮ ನಮ್ಮ ಎಣ್ಣೆ ಅಂತ ಹೇಳೋದು ನಮ್ಗೆ ಗೊತ್ತು, ಜನಗಳಿಗೆ ಗೊತ್ತಾ? ಏನೇನಾರು ತಪ್ಪಾಗಿ ಅರ್ಥ ಮಾಡ್ಕೊತಾರೆ. ಸದ್ಯಕ್ಕೆ ಹೆಂಗೋ ಇವನು ಸಿದ್ಧ ಒಪ್ಕೊಂಡು ಮದುವೆ ಆದ. ಅಯ್ಯೋ ಬಿಡೋತ್ತಾಗೆ ಹೆಂಗೋ ಹ್ಞೂ ಚೆನ್ನಾಗಿದ್ರು ಸಾಕು ಅಷ್ಟೇ. ಅಯ್ಯೋ ಗುಣಮನ್ ಮಗ ಸುಮ್ಕಿಲ್ಲ ಮಗ, ಅದಕ್ಕಿಂತ ಏನು ಬೇಕು, ಯಾಕೆ ತಲೆಗೆಡ್ಸ್ಕೊಂಡು? ಅಮ್ಮ ಚೆನ್ನಾಗಿತ್ತ ಮದುವೆ?
ಓ ಚೆನ್ನಾಗಿತ್ತು ಕಣಪ್ಪ. ಅಯ್ಯೋ ಏನಂದಿಯೇ, ಆ ಬೂಂದಿ ಪಾಯಸ ಹಪ್ಪಳ ಉಪ್ಪಿನಕಾಯಿ, ಅಯ್ಯೋ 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 ಏನ್ ರುಚಿಕರವಾಗಿ ಮಾಡಿದ್ರಪ್ಪ. ಬಟ್ಟ ಚೆನ್ನಾಗಿ ಅಡುಗೆ ಮಾಡಿದ ಕಣಪ್ಪ. ಹಂಗೆ ಎಲ್ಲ ಸಾಮಾನು ನೀನು ತಂದು ಕೊಟ್ಟಿದ್ದಿ, ಅದಕ್ಕೆ ಮಾಡೋರೆ ಕಣ್ಮಗ. ಕುಮಾರಣ್ಣ, ಕರ್ನಾಟಕ ನೀನು ಬಾಮೈದ ಏನು ಆ, ಮರಿಗಿರಿ ಕಡ್ದನ ಹೆಂಗೆ?
ಏನೂ ಇಲ್ಲ ಕಣಮ್ಮ, ಏನೂ ಇಲ್ಲ. ಇದು ದೇವಸ್ಥಾನದಲ್ಲಿ ಆಗಿರೋದಲ್ವಾ, ಖಾರ ಊಟ ಮಾಡಂಗಿಲ್ಲ.
ಆ, ಇದೇನಪ್ಪ ಹಿಂಗಂತ ಇದೆಯೇ?
ಹ್ಞೂ ಮಾಡಂಗಿಲ್ಲ ಕಣಮ್ಮ, ಮಾಡಂಗಿಲ್ಲ. ಇಲ್ಲೇ ಮಾಡ್ತೀನಿ ನಮ್ಮನೇನೆ, ಉಣ್ಣು ಸುಮ್ಕಿರು.
ಅಯ್ಯೋ ಮಾಡಿದ್ರೆ ಏನಾಯ್ತಿತ್ತು? ಅಯ್ಯೋ ಕಾಣೆ ಕಂತ ಹೋಗಪ್ಪ, ಆ, ಸಿಕ್ಕಿಲ್ಲ ಹಾಕತಕ್ಕೆ. ನಿಮ್ಮ ಮನೇನೆ ಮಾಡಿವ್ರಂತೆ ಉಣ್ತೀನಂತೆ. ನಿಮ್ಮ ಅವ್ವನ್ಗೆ ಒಪ್ಕೆ ಇಲ್ಲ ಕಣ್ ಮಗ ಮದ್ವೆ. ಭಾಳ ಸಪ್ಕಿದ್ಲಲ್ಲ, ಹೆಣ್ಣು ಸಪ್ಕಿತ್ತು, ನಿಮ್ಮ ಅವನು ಸಪ್ಕಿದ್ರು. ಯಾಕೆ ಹಂಗೆ ಇದು ಮಾಡ್ಕೊಂಡಿದಾರೆ ಬೇಜಾರ?
ಅಯ್ಯೋ ಬಡವರು ಅಂತಂಗ ಆಡ್ತಾರೆ ಕಣಮ್ಮ.
ಹೆಂಗೋ ಅಪ್ಪ, ಹೆಂಗೋ ಕಾಲ ಕಳ್ಕೊಂಡು ಹೋಲಿ, ಒಂದು ಮನ್ ಕಾಲ ಕಟ್ಲಿ ಬಿಡು, ತಲೆಗೆಡ್ಸ್ಕೊಳಕ್ ಹೋಗ್ಬಾರ್ದು. ಇನ್ನೇನು ನಿನ್ನ ಹೆಡ್ತಿ ಅಲ್ಲಯ್ಯ, ಹೆರ್ಗೆ ಗಂಟು ಕರ್ಕ ಬರಕಿಲ್ವಪ್ಪ?
ಅಯ್ಯೋ ಇನ್ನೆಷ್ಟು ದಿವ್ಸ ಕಟ್ಟಿರ್ಸಕ್ಕಾಗದು, ಕರ್ಕೊ ಬರ್ತೀನಿ ಈಗ. ಆಮೇಲೆ ಬೇಕಾ ಕರ್ಕೊಂಡು ಹೋಗ್ಬಿಡ್ತೀನಿ. ಇಲ್ಲೊಂದು ವಾರ ಅಲ್ಲೊಂದು ಹದಿನೈದು ಸಾಯಂ ಕಾಲ ಕಳ್ಕೊಂಡು ಹೋಲಿ.
ಉಂಕಲ್ ಮಾಡು. ಅಯ್ಯೋ ಅಪ್ಪ, ಈಗ ಸರಿ ಇಲ್ಲ ಕಾಲ. ಬಾ ಮೈದ್ನೆಡ್ತಿ ಮನಲ್ಲೇ ಅವಳೆ.
ಅವಳು ಈಗ ನಾನು ಹೇಳೋದು, ನಿಮ್ಮ ಅತ್ತೇನೋ ನನ್ನ ಮಗಳು ಅಂತ ಮಾಡ್ಬೋದು ಅಪ್ಪ.
ಕತ್ ಹೇಳಿ.
ಹ್ಞೂ, ನೀನು ಬಾ ಮೈದ್ ನೆಡ್ತಿ ಮಾಡೋದಂಗೆ ಆಯ್ತಾ, ಕರ್ಕ ಬಂದ್ಬಿಡು.
ಆ ಮಾತ ವಾಪಸ್ ತಕಮ್ಮ. ನಾನು ಬಾಮ ನೆಡ್ತಿ ಮಾಡೇ ಮಾಡ್ತಾಳೆ, ಒಳ್ಳೆ ಹೆಣ್ಣು ಕಣಮ್ಮ. ನಾನು ಬಾಮ ನೆಡ್ತಿ ಎಷ್ಟು ಧೈರ್ಯ ತುಂಬ್ತಾಳೆ ಗೊತ್ತು ನಮಗೆ. ಪಾಪ ಅವಳಿಂದನೇ ಇವತ್ತು ನನ್ನ ತಂಗಿ ಮದುವೆ ಆಯಿತು. ಅವಳೇನಾರು ಹೇಳಿಲ್ಲ ಅವನು ಸಿದ್ದನ್ಗೆ ಮಾಡಿ ಅಂದಿದ್ರೆ, ಮಾಡಿ ಮಾಡಬೇಡಿ ಅಂತಂದ್ರೆ ಮಾಡ್ತಿದ್ದಿಲ್ಲ ನಾವು. ಒಳ್ಳೆ ಹುಡುಗ ಅಂದಿದ್ದಕ್ಕೆ ನಾವು ಮಾಡಿದ್ದು ಅಲ್ಲಿಗೆ. ಅವಳು ನಮ್ಮ ಬಾಮ ನೆಡ್ತೀನಿ ಒಳ್ಳೆ ಒಳ್ಳೆ ಸುಮ್ಕಿರಿ. ಏನಿಲ್ಲ, ಅವ್ರ ಮನೆ ಜನ ಎಲ್ಲ ಸರಿಕಂತೆ. ಹೆಂಗ ಪಾಪ ನಮ್ಮ ಬಾವ ಓಡಾಡ್ಕೊಂಡು ಕೆಲಸ ಬಿಟ್ಕೊಂಡು ಓಡಾಡ್ಕೊಂಡು ಎಲ್ಲ ಇದು ಮಾಡ್ತು. ನಿಜಕ್ಕೂ ಭಾಳ ಖುಷಿ ಆಯ್ತದೆ.
ಒಳ್ಳೇನೇ ಅಪ್ಪ, ಅದ್ರಲ್ಲಿ ಎರಡು ಮಾತಿಲ್ಲ. ನಿನ್ನ ಬಾ ಮೈದ ಬೂ ಒಳ್ಳೆಯವನೇ. ಏನಂದ್ರೆ ಏನೂ ಇಲ್ಲ ಬಿಡು, ಯಾಕೆ ಸುಮ್ಮನೆ ಮಾತಾಡಿಯೇ.
ಏನು ಮಾತಾಡೋದು ಇಲ್ಲ, ಏನೂ ಇಲ್ಲ ಅಮ್ಮ. ಅಚ್ಚುಕಟ್ಟಾಗಿ ಈಗ ಮದುವೆ ಮಾಡಿ ಕಳ್ಸಿವಿ, ಚೆನ್ನಾಗಿರ್ಲಿ ಅಷ್ಟೇ. ಅಮ್ಮ ಕಾಳಮ್ಮ ಒಂಟೆ ಹೋಗೋದಲ್ಲ?
ಓದ್ಲು ಕಣಪ್ಪ, ಮದುವೆ ಮುಗ್ದಕ್ಷಣ ಉಣ್ಕೊಂಡು ಕೆಲ್ಸದ ಅನ್ಕ ಓದ್ಲು. ಅವರು ಬೇಕಾದಂಗೆ ಬದುಕಿ ಬಾಳಾಡ್ದವ್ರು ಕಣಪ್ಪ. ಅದೇ ಬುಂಡಮ್ಮ ಬುಂಡಮ್ಮ ಅಂತ ಗೊತ್ತಾ?
ಹ್ಞೂ ಹ್ಞೂ ಗೊತ್ತಕಂತ ಹೇಳಮ್ಮ.
ಅವರು ಆರ್ಗಿತಿನೇ ಕಣಪ್ಪ, ಅವರು ಆರ್ಗಿತಿನೇ ನನ್ನ ತಂಗಿ ಮಗಳು.
ಓಹೋ ಕಾಳಮ್ಮ.
ಹ್ಞೂ, ಅವರೆಲ್ಲ ವಾರಾರ್ಗಿದ್ರು ಬೇಕಾದಂಗೆ ಅದೇ ಬದುಕು ಬಾಳೆಲ್ಲವ ಪಾಳ್ಬಿಟ್ಟು ಗಂಡ್ಸರಿಲ್ಲ ಮುಂಡೆ ಮಗ ಮಗ ಅದೆಲ್ಲ ಹೊಂಟೋಗಿ ಭಾಳ ಕಾಲಾಗಿತ್ತು. ಈಗ ಬಂದು ಈಗ ಸುಮಾರಾಗಿ ಮಾಡ್ಕೊ ಹೋಯ್ತಾವ್ರೆ. ಬದುಕು ಬಾಳು ಎಲ್ಲ ಬೇಕಾದಂಗೆ ಅದೇ ಕಣಪ್ಪ ಅವಳಿಗೆ. ಅದಕ್ಕೆ ಹೋಯ್ತೀನಿ ಕಂಚೆ ದೊಡವ ಅಂದ್ಬಿಟ್ಟು ಏನು ಒಂದು ಹಿಂಸೆ ಮಾಡಿರ ನನ್ನ, ಬಾ ಬಾ ಅಂತ. ನಾನು ಇಲ್ಲ ಕಂತ ಹೋಗ್ಬಿಟ್ಟು ಬುರೋಗವ ಬರೋಗು ಬತ್ತೀನಿ ಕಾರ್ನಾರೆ ಮುಗಿಸ್ಕೊಂಡು ಅಂತೆ. ಈಗೇನು ಕಾರ್ನಾರೆ ಮಾಡಕ್ಕಿಲ್ಲ ಅಂತೀಯಲ್ಲ.
ಇಲ್ಲ ಇಲ್ಲ, ದೇವಸ್ಥಾನದಲ್ಲಿ ಮಾಡೋದಲ್ವ ಮದುವೆ, ಅದಕ್ಕೆ ಕರ್ನಾರೆ ಮಾಡ್ತಾಯಿಲ್ಲ, ಕ್ಯಾನ್ಸಲ್ ಮಾಡಿವಿ.
ಸರಿ ಕಣ್ ಬಿಡಪ್ಪ, ಏನೋ ನಿಮ್ಮ ಅನುಕೂಲ ತಕ್ಕನಾಗ ನೀವು ಮಾಡ್ಕತ್ತೀರಿ. ಹೆಂಗೋ ಬಿಡು, ಹೆಂಗೋ ಅಚ್ಚುಕಟ್ಟಾಗಿ ಸೇರ್ಕೊಂಡ್ಲು ನಿನ್ ತಂಗೆ ಸೇರ್ಕೊಳ್ಳಿ ಬಿಡಪ್ಪ. ಒಂಚೂರು ಬಡವ ಅನ್ನೋದು ಬಿಟ್ರೆ ಒಳ್ಳೆ ಹುಡುಗನಂತೆ ಕಣ ಹಾಕು.
ಒಳ್ಳೇದೇ ಅಮ್ಮ, ನೋಡಿದ್ರೆ ಗೊತ್ತಾಕಿಲ್ವ ಪಾಪ ಒಳ್ಳೆ ಮನ್ಸ. ಏನೋ ನನ್ನ ತಂಗಿ ಅಚ್ಚುಕಟ್ಟಾಗಿ ಒಂದು ನಾಟಕ ಮಾಡ್ಕೊ ಹೋಗ್ಬಿಟ್ರೆ ಸಾಕು.
ಅದೇ ಕಂತಾನೆ ಕೇಳೋದನ್ನೇ ಮರ್ತ್ಬಿಟ್ಟೆ, ನಿನ್ ತಂಗೆ ಮದ್ವೆ ಇಷ್ಟಿಲ್ವಪ್ಪ? ಮಕವಂಗ್ ಮಾಡ್ಕೊಂಡು ನಿಂತಿದ್ಲಲ್ಲ ಮದ್ವೆಲಿ, ಒಂಚೂರು ನಗ್ಮಕ್ವೇ ಇಲ್ಲ. ಹಂಗಾದ್ರೆ ಹೆಂಗ್ ಮಾಡೋದು ಮಗ?
ಅಯ್ಯೋ ಏನಿಲ್ಲ ಇಷ್ಟನೇ ಅಮ್ಮ, ಹಿಂಗೆಲ್ಲ ಆಯ್ತಲ್ಲ, ಹಿಂಗೆಲ್ಲ ರಂಪ ಆಯ್ತಲ್ಲ ಅಂದ್ಬಿಟ್ಟು.
ಅಯ್ಯೋ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದ ಮಾಡ ಬಂಗ ನಾವು ಮಾಡ್ಕೊಂಡು ಹೋಗ್ಬೇಕು ಕಣಪ್ಪ. ಸರಿ ಸರಿ, ಅದೇನ್ ನೋಡ್ತಾ ಇರಿ, ಬತ್ತೀನಿ ನಾನು ಸಿಯ.
ಹ್ಞೂ ಆಯ್ತದ ಏನು ನೋಡಕಮ್ಮ. ಅಪ್ಪ ಸರಿ, ಅಲ್ಲಿ ತಗೊಂಟಾರು ಓಟ್ ಬರ್ತೀನಿ ತಡೀಲಿ, ಹಸಿ ಗೊಸಿ ಹುಲ್ನಾರು ಕಿತ್ಕೊಬತ್ತೀನಿ. ಹ್ಞೂ ಓಟ್ ಬರಲ್ಲ ಮಗ, ಓಟ್ ಬರೋಗು ಮತ್ತೆ ನನಗೋಸಿ ಕೆಲಸ ಅದೇ, ಓಟ್ ಬರ್ತೀನಿ, ಓಟ್ ಬರೋಗು ನೀನುವೆ. ಏನಂದ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಇದೇನಿದು ಸಿಂಪಲಾಗಿ ಮದುವೆ ಮಾಡಿ ಮುಗಿಸ್ಬಿಟ್ರು ಅಂತ ಅನ್ಕೋಬೇಡಿ. ಇದು ಮದುವೆ ಕಾನ್ಸೆಪ್ಟ್ಗಳು ಬಾಕ ಬೇಕಾದಷ್ಟು ಮದುವೆ ಮಾಡಿವೆಲ್ಲ, ಅದಕ್ಕೆ ಚಕ ಚಕನ ಮುಗ್ದೋಲಿ ಅಂದ್ಬಿಟ್ಟು ಮದುವೆ ಮಾಡಿಬಿಟ್ಟು. ಹಂಗೆ ನನ್ನ ತಂಗಿಗೂ ನನ್ನ ತಂಗಿ ಗಂಡನಿಗೂ ದಯವಿಟ್ಟು ಒಳ್ಳೇದಾಗಲಿ ಅಂದ್ಬಿಟ್ಟು ನೀವೆಲ್ಲ ಆಶೀರ್ವಾದ ಮಾಡಬೇಕು. ಏನೋ ನನ್ನ ತಂಗಿ ಒಂಚೂರು ಬೇಜಾರಾಗ ಅವಳೆ, ಏನು ಮಾಡಿರಿ, ದೊಡ್ಡ ಶ್ರೀಮಂತರಿಗೆ ಆಗ್ಬೇಕು ಅಂತ ಆಸೆಗಿದ್ಲು. ಶ್ರೀಮಂತನಿಗಾಗಿ ನೋ ಅನ್ಭವಿಸಿದ್ ನೋಡಿದ್ಲಲ್ಲ, ಈಗಲೂ ಯಾಕೋ ಒಂಚೂರು ಸಾಪ್ಕೆ ಇದ್ಲು. ಇರಲಿ, ಗಂಡ ಹೆಂಡ್ತಿ ಅಂದಮೇಲೆ ಸರಿ ಆಯ್ತಾರೆ ಅವರು, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ನಾವು ಸುಮ್ಮನೆ ಇರೋದು ಕಲಿಬೇಕು. ಹೆಂಗೋ ಅವ್ರಿಬ್ರು ಚೆನ್ನಾಗಿರ್ಲಿ ಅಂತಲೇ ನನ್ನ ಆಸೆ ನನಗೂ. ಹೆಂಗೋ ನನ್ನ ತಂಗಿ ನನ್ನ ತಂಗಿ ಗಂಡ ಚೆನ್ನಾಗಿದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು ಕಣ್ರಪ್ಪ. ಅವ್ರ ಮನ್ಸಲ್ಲಿ ಏನಿರೋದು ಯಾರು ಗೊತ್ತು? ಅಂದ್ರೆ ನನಗೆ ನನ್ನ ತಂಗಿ ಮೇಲೆ ಭಾಳ ಆಸೆ. ಹೆಂಗೋ ಚೆನ್ನಾಗಿ ನೋಡ್ಕೊಬಿಟ್ರು ಸಾಕು. ಅವರು ಒಳ್ಳೆಯವರೇ ಸಿದ್ದರು, ನೋಡೋದ ಅದು ಹೆಂಗೆ ನೋಡ್ಕೊಂಡಾರ ಏನು ಅಂತ. ಹಾಂ ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.